ಕನ್ನಡದ ಬಗ್ಗೆ ಎಷ್ಟೇ ಜಾಗೃತಿ ಮೂಡಿಸಿದ್ರು ಕೂಡ ಕನ್ನಡಿಗರನ್ನ ಅವಮಾನ ಮಾಡುವಂತ ಪ್ರಕರಣಗಳು Bangalore ಇನಲ್ಲಿ ಎಸ್ಪೆಷಲಿ ಹೆಚ್ಚಾಗಿ ನಡೀತಾ ಇದ್ದಾವೆ. ಇದಕ್ಕೆ ಮತ್ತೊಂದು ಉದಾಹರಣೆ ಅನಿಸಿದ್ದು ತಾವರೆಕೆರೆಯಲ್ಲಿ GS suits ಅನ್ನುವಂಥ ಒಂದು ಹೋಟೆಲ್. ಇದು ಕನ್ನಡಿಗರಿಗೆ ಅವಮಾನ ಮಾಡುವಂತಹ ಒಂದಷ್ಟು ಲೈನ್ಗಳನ್ನ ಡಿಸ್ಪ್ಲೇ ಬೋರ್ಡ್ನಲ್ಲಿ ಹಾಕೊಂಡಿದ್ರು. ತುಚ್ಛವಾಗಿ ಕನ್ನಡಿಗರನ್ನ ನಿಂದಿಸುವಂತಹ ಒಂದು ಲೈನ್ಗಳಿತ್ತು. ಇದರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಅದು ಗೊತ್ತಾದ ಕೂಡಲೇ ಕ್ರಮಕ್ಕಾಗಿ ಆಗ್ರಹಿಸಿದ್ವು. ಕ್ರಮಕ್ಕಾಗಿ ಆಗ್ರಹಿಸಿದ ನಂತರ ಮಡಿವಾಳ ಪೊಲೀಸ್ ಠಾಣೆಯ ಏನು ಅಧಿಕಾರಿಗಳು ಪ್ರಕರಣವನ್ನು ದಾಖಲಿಸಿಕೊಂಡು ಈ ಹೋಟೆಲ್ನ ಮಾಲೀಕರಾದಂಥ ಜಮ್ಶೆದ್ ಹಾಗೆ ಸರ್ಫರಾಜ್ ಇವರನ್ನ ವಿಚಾರಣೆಗೊಳಪಡಿಸಿದ್ದಾರೆ. ಇದು ಕನ್ನಡಿಗರಿಗೆ ಯಾಕೆ ಈ ರೀತಿ ಅವಮಾನ ಮಾಡಲಾಯಿತು ಅನ್ನೋ ಪ್ರಶ್ನೆಯನ್ನ ಮಾಡಿದ ನಂತರ ಅದು ಹ್ಯಾಕ್ ಆಗಿದೆ ಡಿಸ್ಪ್ಲೇ ಬೋರ್ಡ್ ಅನ್ನುವಂಥ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹ್ಯಾಕ್ ಆಗಿದ್ದೇನೋ ಸರಿ, ಆದ್ರೆ ಯಾಕೆ ಆ ಒಂದು ಕೆಟ್ಟ ಶಬ್ದಗಳು, ತುಚ್ಛ ಪದಗಳನ್ನ ಅಲ್ಲಿ ಹ್ಯಾಕ್ ಆಗಿದ್ರಲ್ಲಿ ಕನ್ನಡಿಗರಿಗೇನೆ ಹಾಕಲಾಗಿತ್ತು? ಇದು ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಹ್ಯಾಕ್ ಆಗಿದೆ ಅನ್ನುವಂಥದ್ದೆಲ್ಲ ಸುಳ್ಳು ಸಬೂಬು. ಇವರು ಏನು ಉತ್ತರ ಭಾರತದಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ, ಇಲ್ಲಿ ಅನ್ನಕ್ಕೋಸ್ಕರ ಬಂದು ಇಲ್ಲಿ ಅನ್ನ ಹಾಕಿದವ್ರ ಮನೆಗೇನೆ ಕನ್ನ ಹಾಕುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯುವ ಕರ್ನಾಟಕ ವೇದಿಕೆ roopeshrajanna ಇರ್ಬೋದು, ಹಾಗೆ ಬೇರೆ ಬೇರೆ ಕನ್ನಡ ಪರ ಸಂಘಟನೆಗಳು ಇದರ ಬಗ್ಗೆ ಏನು ತತ್ಕ್ಷಣದಲ್ಲಿ ಪೊಲೀಸರಿಗೆ ಕಠಿಣ ಕ್ರಮಕ್ಕಾಗಿ ಆಗ್ರಹಿಸಿದ್ದಾರೆ. ಆಗ್ರಹಿಸಿದ ನಂತರ ಇಲ್ಲಿ ಐವರನ್ನ ವಿಚಾರಣೆಗೊಳಪಡಿಸಲಾಗಿದೆ. ಹಾಗೇನೆ ಹೋಟೆಲ್ನ ಮಾಲೀಕ ಸರ್ಫರಾಜ್ ಹಾಗೆ ಜಂಶದ್ ಇವ್ರನ್ನ ಕೂಡ ವಿಚಾರಣೆಗೊಳಪಡಿಸಿದ್ದಾರೆ. ಇದಕ್ಕೆ ಕಠಿಣ ಕ್ರಮವನ್ನು ತಗೋತೀವಿ ಅಂತ ಕೂಡ ಪೊಲೀಸ್ನವರು ಹೇಳಿದ್ದಾರೆ. Bangalore ಇನಲ್ಲಿ ಕನ್ನಡ ಜಾಗೃತಿ ಹೆಚ್ಚಾಗ್ತಾ ಇದೆ. ಕನ್ನಡದ ವಿರುದ್ಧ ಏನೇ ಆದ್ರೂ ಕೂಡ ಕೂಡಲೇ ಎಚ್ಚೆತ್ತುಕೊಂಡು ಸ್ಥಳೀಯರು ಇದಕ್ಕೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆದ್ರೆ ಇದಕ್ಕೆಲ್ಲ ಅಂತ್ಯ ಯಾವಾಗ? ಕನ್ನಡಕ್ಕೆ ಅವಮಾನ ಆಗದೆ ಇರೋ ಹಾಗೆ, ಕನ್ನಡಿಗರಿಗೆ ಅವಮಾನ ಆಗದೆ ಇರುವ ಹಾಗೆ ಸಂಪೂರ್ಣವಾಗಿ ಬೇರೆ ಕಡೆಯಿಂದ ಬಂದವರು ಇಲ್ಲಿ ಭಾಷೆ, ಸಂಸ್ಕೃತಿ, ನೆಲ ಜಲವನ್ನು ಗೌರವಿಸೋದು ಯಾವಾಗ ಅನ್ನುವ ಪ್ರಶ್ನೆ ಮಾತ್ರ ಇನ್ನೂ ಹಾಗೆ ಉಳ್ಕೊಂಡಿದೆ.